ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಪ್ರಕರಣ ಸಂಬಂಧ ವಿಪಕ್ಷಗಳ ವಾಗ್ದಾಳಿ ಮುಂದುವರೆದಿದೆ. ಯಾವುದೋ ಬುರುಡೆ ದಾಸಯ್ಯನ ಮಾತು ಕೇಳಿ ನೆಲ ಅಗದ್ರು ಸರ್ಕಾರದ ವಿರುದ್ಧ ಮಾಜಿ ಸಂಸದ pratap simha ಆಕ್ರೋಶ ಹೊರಹಾಕಿದ್ದು, ಇಷ್ಟು ವ್ಯವಸ್ಥಿತವಾಗಿ ನಡೆದ ಪ್ರಕರಣಗಳನ್ನ ನಾವು ನೋಡಿಲ್ಲ, ಎಡಪಂಥೀಯರ ಕೈವಾಡದ ಅನುಮಾನ ಅಂತ ಸದಾನಂದ ಗೌಡ ಹೇಳ್ತಾ ಇದ್ದಾರೆ. ಅಪಪ್ರಚಾರದ ಹಿಂದೆ ಯಾರಿದ್ದಾರೆ ಅಂತ ಅಶ್ವಥ್ ನಾರಾಯಣ್ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಧರ್ಮಸ್ಥಳದ ಹೋರಾಟದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ನಿಮಗೆ ಗೊತ್ತಾಗಿದೆ. ದಿನ ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅವನು ಯಾರೋ ಬುರುಡೆ ದಾಸ ಬಂದ, ಬುರುಡೆ ಬುರುಡೆಯಿಂದ ಹೋರು ನಮ್ಮ ಪೊಲೀಸರು ಎಸ್ ಐ ಟಿ ರಚನೆ ಮಾಡಿ ಪೊಲೀಸರು ಹೋಗಿ ಜೆ ಸಿ ಬಿ ತೆಗೆದು ಹಾಕ್ಸಿ ಗೊತ್ತು, ಮೊದಲು ಗುದ್ಲಿ ಹಾರಿನಲ್ಲಿ ತೆಗೆದ್ರು ಆಗ್ಲಿಲ್ಲ, ಕೊನೆಗೆ ಜೆ ಸಿ ಬಿ ತಗೊಂಡೋಗಿ ಹಾಕಿಸಿದ್ರು. ಎಲ್ಲಿ ಇಪ್ಪತ್ನಾಲ್ಕು ಕಡೆ ಹಾಕಿದ್ರು ಕೂಡ ಸಿಗಲೇ ಇಲ್ಲ. ಕೊನೆಗೆ ಹೇಳ್ತಾನೆ ಅವ್ನು ಯಾರೋ ಕನ್ವರ್ಟೆಡ್ ಕ್ರಿಶ್ಚಿಯನ್ನು ಚೆನ್ನಯ್ಯ ಅಂತ ಹೇಳಿ ನನಗೆ ಕಾಸು ಕೊಟ್ಟು ಬಂದು ಹೇಳಿಸಿದ್ರು ಅಂತ ಹೇಳ್ತಾರೆ.
ಇವತ್ತೆಲ್ಲೋ ಒಂದು ಕಡೆ ಮನ ಬಂದಂತೆ ಎಲ್ಲ ಕೆಲವು ವ್ಯಕ್ತಿಗಳು ನಡವಳಿಕೆಗಳು ನಡೆದಿರುವಂಥದ್ದು ಎಲ್ಲರಿಗೆ ಭಾಳಷ್ಟು ಭಾವನೆಗಳಿಗೆ ಧಕ್ಕೆ ತಂದಿರುವಂಥದ್ದು. ಧಾರ್ಮಿಕ ಭಾವನೆ ಮತ್ತು ಧರ್ಮಸ್ಥಳ ಮಂಜುನಾಥೇಶ್ವರನ ವಿಚಾರದಲ್ಲಿ ಇಷ್ಟ ಬಂದಂಗೆ ಪೋಸ್ಟ್ ಹಾಕ್ತಿದ್ರು. ಕೆಲವು ವ್ಯಕ್ತಿಗಳು ತಮ್ಮ ಮನ ಬಂದಂತೆ ಹೇಳಿಕೆಗಳು ಕೊಡ್ತಿದ್ರು. ಇವು ಎಲ್ಲ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಒಂದು ಸುವಮೋಟೋ ಒಂದು ಕೆಲಸ ಆಗಲಿಲ್ಲ. ಸರ್ಕಾರ ಮೌನವನ್ನು ವೈಯಕ್ಕೆ ವಹಿಸಿತ್ತು, ಮೌನ ಯಾಕೆ ವಹಿಸಿದ್ರು ಅಂತ ಅನ್ನುವಂಥದ್ದಿದೆ. ಹಾಗಾಗಿ ನಿರ್ದಿಷ್ಟ ಕಾಲದಲ್ಲಿ ಈ ತನಿಖೆಯನ್ನು ಮುಗಿಬೇಕು. ತಿಂಗಳುಗಟ್ಟಲೆ ನಡೀಲಿಕ್ಕಾಗಲ್ಲ, ವರ್ಷಗಟ್ಟಲೆ ನಡೀಲಿಕ್ಕಾಗಲ್ಲ.
ಯಾರು ಕೊಟ್ಟಿದ್ದಾರೆ ಬೌನ್ಸ್ ಬ್ಯಾಕ್ ಆಗಿದೆ. ಕಂಪ್ಲೇನೆಂಟ್ಸ್ಗಳು, ಬಾಕಿಯವರು, ಯೂಟ್ಯೂಬರ್ಗಳು, ಬಾಕಿಯವ್ರದ್ದೆಲ್ಲ ಇದಾಗಿದೆ. ಆದರೆ ಇದರ ಹಿಂದೆ ಕೇವಲ ನಾವ್ಯಾವುದೋ ಎಡಪಂಥೀಯರ ಒಂದು ತಂಡ ಮಾತ್ರ ಇದೆ ಅಂತ ಹೇಳೋಕ್ಕಾಗಲ್ಲ. ಇದಕ್ಕಿಂತಲೂ ದೊಡ್ಡ ರೀತಿಯಲ್ಲಿ ಇದರ ಹಿಂದೆ ಜಾಲ ಇದೆ ಅಂತ ನನಗೆ ಅನ್ನಿಸ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.